ನಮ್ಮ ವಾಕಿಂಗ್ ಟ್ರ್ಯಾಕ್ನಲ್ಲಿ ಇಬ್ಬರು ಹೊಸ ಅತಿಥಿಗಳು ಬಂದಿದ್ದಾರೆ. ಬನ್ನಿ ನೋಡೋಣ ಅವರನ್ನು.
ನಿಧಾನ ಹೋಗೋಣ, ಶಬ್ದ ಮಾಡಬೇಡಿ. ಗೂಡಿನಲ್ಲಿ ಮರಿಗಳಿದೆ. ಇದು ಪಿಕಳಾರ ಹಕ್ಕಿಯ ಎರಡು ಮೊಟ್ಟೆಯ ಮರಿಗಳು. ಬುಲ್ಬುಲ್ ಹಕ್ಕಿ ಅಂತ ಕೂಡ ಹೇಳ್ತಾರೆ. ಇದರ ಕೊಕ್ಕು ಉದ್ದ, ತಲೆ ಮೇಲೆ ಜುಟ್ಟು, ತುಂಬ ಚುರುಕಾಗಿ ಹಾರಾಡುತ್ತಿರ್ತದೆ. ಇದರ ತೂಕ ಬಹುಶಃ ದೊಡ್ಡದಾದರೂ 25ರಿಂದ 30 ಗ್ರಾಮ್ಗಿಂತ ಜಾಸ್ತಿ ಇರೋಲ್ಲ. ನೋಡಿ, ಮರಿಗಳು ಬಚ್ಚಿ ಮಲಗಿದೆ. ತಾಯಿ ನಾನು ಬಂದಿದ್ದು ನೋಡಿ ಅದರ ರಕ್ಷಣೆಗೋಸ್ಕರ ಹೊರಗೆ ಹಾರಿದೆ. ಮರಿಗಳು ಮಲಗಿದೆ. ಹೀಗೆ ಮಲಗಲಿ. ಇದು 2 ದಿನದ ಮರಿ. ನಿನ್ನೆ ಬೆಳಿಗ್ಗೆ ಅದು ನಿಮಗೆ ತೋರಿಸಿದ್ದೀನಿ, ನಿನ್ನೆ ಸಂಜೆದು ಕೂಡ ತೋರಿಸಿದ್ದೀನಿ. ಇನ್ನು ಸ್ವಲ್ಪ ಶಬ್ದ ಜಾಸ್ತಿ ಆದರೆ ತಾಯಿ ಬಂತು ಅಂತೇಳಿ ನಮ್ಮ ಕೊಕ್ಕಿನ ಬಾಯಿನ ತೆರ್ಕೊಬಿಡ್ತದೆ. ಅದಕ್ಕೆ ಶಬ್ದ ಮಾಡ್ತಾಯಿಲ್ಲ.